Vaikuntha ಏಕಾದಶಿಯ ಹಬ್ಬದ ಆಚರಣೆ, ಮಹೋತ್ಸವದ ಆಚರಣೆ ನಾವು ಇಪ್ಪತ್ತ್ಮೂರು ಡಿಸೆಂಬರ್ ಶನಿವಾರದಂದು ಮಾಡ್ತಾ ಇದ್ದೀವಿ. ಪ್ರತಿ ತಿಂಗಳು ಎರಡು ಏಕಾದಶಿ ಬರ್ತವೆ. ಒಂದು ವರ್ಷದಲ್ಲಿ ಇಪ್ಪತ್ತ್ನಾಲ್ಕು ಏಕಾದಶಿ. ಈ ಇಪ್ಪತ್ತ್ನಾಲ್ಕು ಏಕಾದಶಿಗಳಲ್ಲಿ ಶ್ರೇಷ್ಠವಾದ ಏಕಾದಶಿ ಅಂದರೆ vaikunta ekadasi. ಇದನ್ನು ಯಾಕೆ vaikunta ekadasi ಅಂತ ಹೇಳ್ತಾರೆ? ಮುಕ್ಕೋಟಿ ದ್ವಾದಶಿ, ಮುಕ್ಕೋಟಿ ದ್ವಾದಶಿ ನೆಕ್ಸ್ಟ್ ಡೇನ ಹೇಳ್ತಾರೆ. ಈ ವೈಕುಂಠ ದ್ವಾದಶಿ ಅಂತ ಯಾಕೆ ಹೇಳ್ತಾರೆ ಅಂದರೆ, ಈ ದಿನ ವೈಷ್ಣವರ ಸಂತರೊಬ್ಬರವರ ಹೆಸರು ನಮ್ಮಾಳ್ವಾರ್. ನಮ್ಮಾಳ್ವಾರ್ ವೈಕುಂಠಧಾಮಕ್ಕೆ ಮರಳಿ ಹೋದರು. ಅವರು ವೈಕುಂಠಧಾಮಕ್ಕೆ ಮರಳಿ ಹೋಗಿದ್ದ ದಿನವೇ ಅವತ್ತಿನ ದಿನ ಏಕಾದಶಿ ಇತ್ತು. ಆ ಏಕಾದಶಿಯನ್ನು ನಾವು vaikunta ekadasi ಅಂತ ಆಚರಣೆ ಮಾಡ್ತೀವಿ. ಈ ವೈಕುಂಠ ಏಕಾದಶಿಯ ದಿನ ಎಲ್ಲ ವೈಷ್ಣವ ದೇವಸ್ಥಾನದಲ್ಲಿನೂ ಒಂದು ವೈಕುಂಠ ದ್ವಾರ ನಿರ್ಮಾಣ ಮಾಡ್ತಾರೆ. ಈ ವೈಕುಂಠ ದ್ವಾರದ ಮೂಲಕ ಅಲ್ಲಿ ಪೂಜೆ ಮಾಡಿಕೊಂಡು ಆ ವೈಕುಂಠ ದ್ವಾರ ಪ್ರವೇಶ ಮಾಡಿ ಒಳಗಡೆ ಭಗವಂತನ ದರ್ಶನ ತಗೊಳ್ಳೋದು ಭಾಳ ಉತ್ತಮ ಅವತ್ತಿನ ದಿನ. ಸೊ ಯಾರ್ಯಾರು ಈ ವೈಕುಂಠ ದ್ವಾರದ ಪ್ರವೇಶ ಮಾಡಿಕೊಂಡು ಭಗವಂತನ ದರ್ಶನ ಮಾಡ್ತಾರೆ ಅವತ್ತಿನ ದಿನ ಮೃತ್ಯು ನಂತರ ವೈಕುಂಠ ಧಾಮಕ್ಕೆ ಹೋಗ್ತಾರೆ ಅಂತ ಪುರಾಣಗಳು ಹೇಳುತ್ತವೆ. ಈಗ ಈ vaikunta ekadasi ಹಬ್ಬ ನಮ್ಮ ಹುಬ್ಳಿ ಧಾರವಾಡ, ಇಸ್ಕಾನ್ ಹುಬ್ಳಿ ಧಾರವಾಡಲ್ಲಿ ಹೇಗೆ ಆಚರಿಸ್ತೀವಿ ಅಂತ ಹೇಳುತ್ತೆ. ಎಂಟು ಗಂಟೆಗೆ ವೈಕುಂಠ ದ್ವಾರ ಪೂಜೆ ಇರುತ್ತೆ. ಆಮೇಲೆ ಹತ್ತು ಗಂಟೆಯಲ್ಲಿಂದ ಲಕ್ಷಾರ್ಚನೆ ಸೇವೆ ಪ್ರಾರಂಭವಾಗುತ್ತೆ. ಈ ಲಕ್ಷಾರ್ಚನೆ ಸೇವೆಗಾಗಿ ಒಂದು ಹೊಸ ಒಂದು ಒಂದು ಭಗವಂತನ ಮೂರ್ತಿಯನ್ನು ನಾವು ಮಾಡ್ತಾ ಇದ್ದೀವಿ, ರಂಗನಾಥನ ಮೂರ್ತಿ. ಈ ರಂಗನಾಥನ ಮೂರ್ತಿಗೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ನೈಟ್ ಹತ್ತು ಗಂಟೆ ತನಕ ಲಕ್ಷಾರ್ಚನೆ ಸೇವೆ ನಡೀತೆ. ಈ ಲಕ್ಷಾರ್ಚನೆ ಸೇವೆಯಲ್ಲಿ ಎಲ್ಲ ಭಕ್ತಾದಿಗಳು ಭಾಗವಹಿಸ್ಬೋದು. ಇದು ನಂತರ ಐದು ಗಂಟೆಗೆ ವೆಂಕಟೇಶ್ವರ ಹೋಮ ನಡೀತೆ. ಈ ವೆಂಕಟೇಶ್ವರ ಹೋಮ ವರ್ಲ್ಡ್ ಪೀಸ್, ಶಾಂತಿಗಾಗಿ, ಸುಖಕ್ಕಾಗಿ, ವಿಶ್ವ ಶಾಂತಿ ಮತ್ತು ವಿಶ್ವ ಸುಖಕ್ಕಾಗಿ ಈ ವೆಂಕಟೇಶ್ವರ ಹೋಮವನ್ನು ಆಚರಿಸುತ್ತೀವಿ. ಇದು ನಂತರ ಆರು ಗಂಟೆಗೆ ಆರು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ಸಾಂಸ್ಕೃತಿಕ ಕಾರ್ಯ ಕಾರ್ಯಕ್ರಮಗಳು, ಡಾನ್ಸ್ ಡ್ರಾಮಾ ಮತ್ತು ಕರ್ನಾಟಿಕ್ ಮತ್ತು ಹಿಂದೂಸ್ತಾನಿ ವೋಕಲ್ಸ್ ಇದೆಲ್ಲ ಆರ್ಟಿಸ್ಟ್ಗಳು ಮಾಡ್ತಾರೆ. ಇದು ನಂತರ ಹತ್ತು ಗಂಟೆಗೆ ವೈಕುಂಠ ದ್ವಾರ ಬಂದು ಕ್ಲೋಸ್ ಆಗುತ್ತೆ. ಸೊ ಇದರಿಂದ ಬೆಳಿಗ್ಗೆ ಎಂಟು ಗಂಟೆಯಿಂದ ನೈಟ್ ಹತ್ತು ಗಂಟೆವರೆಗೂ ವೈಕುಂಠ ದ್ವಾರ ಬಂದು ಓಪನ್ ಇರುತ್ತೆ. ತಾವು ಯಾವಾಗ ಬೇಕಾದರೂ ಬಂದು ಭಗವಂತನ ದರ್ಶನ ಪಡೆಯಬಹುದು. ಈ vaikunta ekadasi ಮಹೋತ್ಸವ ಎಲ್ಲ ವೈಷ್ಣವ ದೇವ ದೇವಾಲಯಗಳು, ಮೇಯ್ನ್ ಸೌತ್ ಇಂಡಿಯನ್ ಟೆಂಪಲ್ಸ್ಗಳಲ್ಲಿ, ದಕ್ಷಿಣ ಭಾರತದಲ್ಲಿ ಎಲ್ಲೆಲ್ಲಿ ದೇವಸ್ಥಾನಗಳಿವೆ ಇಲ್ಲಿ ಎಲ್ಲ vaikunta ekadasi ಹಬ್ಬದ ಆಚರಣೆ ಮಾಡುತ್ತಾರೆ. ಸೊ ಮುಖ್ಯವಾಗಿ ತಿರುಪತಿ ಬಾಲಾಜಿ ದೇವಸ್ಥಾನದಲ್ಲಿ ಬಹಳ ವಿಜೃಂಭಣೆಯಿಂದ ವಿಜೃಂಭ ವಿಜೃಂಭಣೆಯಿಂದ ಇದು ನಡೀತೆ. ಸೊ ಅಷ್ಟೇ ವಿಜೃಂಭಣೆಯಿಂದ ಇಲ್ಲಿ ನಮ್ಮ ಇಸ್ಕಾನ್ ಹುಬ್ಳಿ ಧಾರವಾಡಲ್ಲಿನೂ vaikunta ekadasi ಹಬ್ಬವನ್ನು ನಾವು ಆಚರಿಸುತ್ತೀವಿ. ಈ ಹಿಂದಿನ ದಿನ ಅವತ್ತಿನ ದಿನ ಏನಾಗುತ್ತೆ, ಎಲ್ರಿಗೂ ತಿರುಪತಿ ಹೋಗ್ಲಿಕ್ಕಾಗಲ್ಲ. ಸೊ ಇಲ್ಲಿ ನಮ್ಮ ಇಸ್ಕಾನ್ ಹುಬ್ಳಿ ದೇವಸ್ಥಾನದಲ್ಲಿ ಬಂದು ಇಸ್ಕಾನ್ ತಿರುಪ ಇದರಲ್ಲಿ ತಿರುಪತಿ ಬಾಲಾಜಿ ದೇವಸ್ಥಾನದಲ್ಲಿ ಯಾವ ಥರ ಒಂದು ಹಬ್ಬ ಆಚರಿಸುತ್ತಾರೆ ಅದೇ ಥರ ಇಲ್ಲಿ ನಾವು ಆಚರಿಸ್ತೀವಿ. ಅಲ್ಲಿ ಹೋಗಿ ಯಾರಿಗೆ ಯಾರಿಂದ ಹೋಗ್ಲಿಕ್ಕಾಗಲ್ಲ ಅವರು ಇಲ್ಲಿ ಬಂದು ಈ ಫೆಸ್ಟಿವಲಲ್ಲಿ ಉತ್ಸವದಲ್ಲಿ ಭಾಗ ಭಾಗವಹಿಸ್ಬೋದು. ಸೊ ಎಲ್ರಿಗೂ ಎಲ್ಲರ ಹತ್ರ ಇದೇ ಪ್ರಾರ್ಥನೆ ಮಾಡ್ಕೋತೀವಿ. ಅವತ್ತಿನ ದಿನ ಬಂದು ಭಗವಂತನ ದರ್ಶನ ಪಡೆಯಿರಿ, ಲಕ್ಷಾರ್ಚನೆ ಸೇವೆಯಲ್ಲಿ ಭಾಗವಹಿಸಿರಿ. ಹರೇ ಕೃಷ್ಣ.